ಕುರಿ ಸಾಕಾಣಿಕೆಯಲ್ಲಿ ಲಾಭಾಂಶ ಇದೆ, ಮಹಿಳೆಯರು ಸಬಲರಾಗ್ಬೋದು, ಆರ್ಥಿಕವಾಗಿ ಸದೃಢರಾಗ್ಬೋದು.
ಹೌದು, ನಾವೇನು ಮಾಡಿದ್ವಿ, ಬಿಟ್ಬಿಟ್ಟಿದ್ವಿ. ಕುರಿ ಸಾಕೋದು ಬೇಡ ಏನು ಬೇಡ ಅಂತ ಬಿಟ್ಬಿಟ್ವಿ. ಈ ಶೆಡ್ಡಲ್ಲಿ ಸಾಕ್ತಿದ್ರು. ನಾವು ಯಾಕೆ ಸಾಕ್ಬಾರ್ದು ಇದೇ ರೀತಿ ಅಂದ್ಬಿಟ್ಟು ಪ್ರತಿಯೊಬ್ಬರು ಸಾಕ್ಬೋದು.
ಬೋದು.
ನಾನು ಇವಾಗ ಆಚೆ ಕಡೆ ಕೆಲಸ ಕೆಲಸಕ್ಕೆ ಅಂತ ಹೋಗ್ತೀವಿ.
ಹ್ಮ್ ಹ್ಮ್
ಕೆಲ್ಸಕ್ಕೆ ಹೋಗಿ ಮನೆಗೆ ಬಂದು ನಾನು ಕುರಿನೂ ಸಾಕ್ತೀವಿ.
ನಮಸ್ಕಾರ, ಬಸ್ ಸ್ಟ್ಯಾಂಡ್ ಬೈಸ್ಗೆ ಆತ್ಮೀಯವಾದಂಥ ಸುಸ್ವಾಗತ. ಇವತ್ತು ನಿಮಗೆ ನಿಮ್ಮ ಜೊತೆ ಹೊಸ ವಿಡಿಯೋ ಹಂಚ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕುರಿ ಸಾಕಾಣಿಕೆ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಕ್ಕೆ ಬಂದಿದ್ದೀವಿ. ಇವತ್ತು ನಮ್ಮ ಜೊತೆ ಗೃಹಿಣಿಯಾದಂತಹ ಅನಿತಾ ಮೇಡಮ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ, ಅವರ ಕುರಿಯ ಬಗ್ಗೆ ಹಲವಾರು ಮಾಹಿತಿಗಳನ್ನು ತಿಳ್ಕೊಳ್ಳೋಣ ಬನ್ನಿ.
ನಮಸ್ಕಾರ
ಕುರಿ ಶೆಡ್ನ ಮಾಲೀಕರು ಹಾಗೂ ಸಾಕಾಣಿಕೆಗಾರರು ನಮ್ಮ ಜೊತೆ ಇದ್ದಾರೆ. ಅವರ ಅನುಭವದ ಮಾತುಗಳನ್ನ ಮತ್ತೆ ಅವ್ರು ಹೇಗೆ ಸಾಕಾಣಿಕೆ ಮಾಡಿದ್ದಾರೆ, ಇದರಲ್ಲಿ ಲಾಭ ಗಳಿಸ್ಬೋದಾ, ಏನಾಗುತ್ತೆ, ಎಷ್ಟು ಲಾಭ ಗಳಿಸ್ಬೋದು ಅನ್ನೋದನ್ನ ತಿಳ್ಕೊಳ್ಳೋಣ. ನಮ್ಮ ಜೊತೆ ಇದ್ದಾರೆ ಅನಿತಾ ಮೇಡಮ್, ನಮ್ಮ ಜೊತೆ ಇದ್ದಾರೆ. ಇದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ಬೇಕು.
ನಮಸ್ಕಾರ, ನನ್ನ ಹೆಸರು ಅನಿತಾ ಅಂದ್ಬಿಟ್ಟು. ನಾನು ಕತ್ತಿ ಹೊಸಳ್ಳಿಯಲ್ಲಿ ನಾವು ಕುರಿ ಶೆಡ್ಡು ಮೊದಲು ನಾವು ಇದನ್ನು ಗೌರಿಬಿದನೂರಲ್ಲಿ ಎಲ್ಲೋ ಹೋಗಿದ್ವಿ ಯಾರ ಮನೆ ಹತ್ರನೋ. ಮುಂಚೆ ನಮ್ಮದು ನೂರೈವತ್ತು ಕುರಿ ಎಲ್ಲ ಇತ್ತು, ನಾವು ಸಾಕ್ತಾ ಇದ್ವಿ. ಬಟ್ ಹೊರಗಡೆ ಹೋಗಿ ಮೇಯಿಸ್ಬೇಕಾಗಿತ್ತು, ನಮಗೆ ತುಂಬ ರಿಸ್ಕ್ ಆಗೋದು. ಅದರಿಂದ ನಾವೇನು ಮಾಡಿದ್ವಿ, ಬಿಟ್ಬಿಟ್ಟಿದ್ವಿ. ಕುರಿ ಸಾಕೋದು ಬೇಡ ಏನು ಬೇಡ ಅಂತ ಬಿಟ್ಬಿಟ್ವಿ. ನಂತರ ಏನು ಮಾಡಿದ್ವಿ, ಎಲ್ಲೋ ಒಂದು ಮನೆಗೆ ಹೋಗಿದ್ದಾಗ ಅವರು ಮನೆಯಲ್ಲಿ ಶೆಡ್ಡಲ್ಲಿ ಸಾಕ್ತಿದ್ರು. ನಾವು ಯಾಕೆ ಸಾಕಬಾರ್ದು ಇದೇ ರೀತಿ ಅಂದ್ಬಿಟ್ಟು ನಮ್ಮ ಮನೆಯವ್ರಿಗೆ ಹೇಳಿ ಮೊದಲು ಹತ್ತು ಕುರಿ ತರಿಸಿದ್ವಿ.
ಹ್ಮ್
ಹತ್ತು ಕುರಿಯನ್ನು ತರಿಸಿ ನಾವು ಕುರಿ ಸಾಕಾಣಿಕೆ ಮಾಡಿದ್ವಿ. ಅದರಲ್ಲಿ ನಮಗೆ ಸ್ವಲ್ಪ ನಮ್ಮ ಖರ್ಚು ಎಲ್ಲ ಹೋಗಿ ಲಾಭನೂ ಸಿಕ್ತು. ಅದೇ ರೀತಿ ನಾವು ಯಾಕೆ ಮಾಡಬಾರ್ದು ಅಂದ್ಬಿಟ್ಟು ನಾವು ಮತ್ತೆ ಎರಡನೇ ಬ್ಯಾಚ್ಗೆ ಇಪ್ಪತ್ತು ಕುರಿಯನ್ನು ತಂದಿದ್ದೀವಿ. ತಂದು ನಾವು ಸಾಕ್ತಾ ಇದ್ದೀವಿ. ಇದು ಇದು ಎರಡನೇ ಬ್ಯಾಚ್ ಇದು ಕುರಿ.
ಹ್ಮ್
ನಾವು ಇಪ್ಪತ್ತು ಕುರಿಯನ್ನು ತಂದಿದ್ದೀವಿ.
ಹ್ಮ್ ಇದು ಯಾವ ಜಾತಿ ಕುರಿ ಇದು?
ಇದು ಎಲ್ಗ ಅಂದ್ಬಿಟ್ಟು.
ಹ್ಮ್
ಎಲ್ಲ ಕುರಿಗೂ ಈ ಕುರಿಗೂ ಸ್ವಲ್ಪ ಉದ್ದ ಬರುತ್ತೆ, ಸೊ ಲಾಂಗ್ ಆಗಿರ್ತೈತೆ.
ಸ್ವಲ್ಪ ಹ್ಮ್
ಚೆನ್ನಾಗಿ ಮೈಕೈ ತುಂಬಿಕೊಂಡು ತುಂಬ ಬೇಗ ಬೆಳವಣಿಗೆ ಆಗುತ್ತೆ, ಡೆವಲಪ್ಮೆಂಟ್ ಆಗುತ್ತೆ. ಇದಕ್ಕೆ ಫುಡ್ಡು ಎಲ್ಲ ನಾವು ಜೋಳ, ಫೀಡು, ರಾಗಿ, ಅಕ್ಕಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಕೊಡ್ತೀವಿ.
ಹ್ಮ್
ಅದು ಜೋಳ ಅಂದರೆ ಒಂದು ಕುರಿಯಿಂದ ನಾವು ಅರ್ಧ ಕೆ ಜಿ ಅಂತ ಕೊಡ್ತೀವಿ ಒಂದು ಕುರಿಗೆ.
ಒಂದು ಕುರಿಗೆ ಒಂದು ದಿನಕ್ಕೆ, ಹಾಂ, ಒಂದು ಟೈಮ್ಗೆ.
ಈಗ ಒಂದು ದಿನಕ್ಕೆ, ಒಂದು ಟೈಮ್ಗೆ ಒಂದು ಟೈಮ್ಗೆ ಅಂದರೆ ಇವಾಗ ಏನು ಅಂದರೆ ಇಪ್ಪತ್ತು ಕುರಿ ಇದೆ.
ಹಾಂ ಹಾಂ
ಇಪ್ಪತ್ತು ಕುರಿಯಿಂದ ನಾವು ಡಿವೈಡ್ ಮಾಡಿ ಎರಡಕ್ಕೂ ಹಾಕ್ತೀವಿ, ಜೋಳನೂ ಅಕ್ಕಿ ಎಲ್ಲ ಎಲ್ಲ ಒಟ್ಟು ಸೇರಿ ಒಂದು ಅಕ್ಕಿ, ರಾಗಿ, ಫೀಡು, ಕೋಳಿ ಫೀಡು ಮತ್ತು ಇದು ಜೋಳ ಇಷ್ಟು ಸೇರಿ ಒಂದು ಕುರಿಗೆ ಅರ್ಧ ಕೆ ಜಿ ಅಂತ ಕೊಡ್ತೀವಿ.
ಹ್ಞೂ ಅರ್ಧ ಕೆ ಜಿ
ಅರ್ಧ ಕೆ ಜಿ ಅಂತ ಜೋಳ ಎಲ್ಲ ನಾಲ್ಕು ಥರ ಕಾಳುಗಳನ್ನು ಮಿಕ್ಸ್ ಮಾಡಿ ಕೊಡ್ತೀವಿ ನಾವು.
ಒಂದು ದಿನಕ್ಕೆ ಅಂದಾಜು ಎಕ್ಸ್ಪೆನ್ಸ್ ಎಷ್ಟಾಗ್ಬೋದು ಒಂದು ಕುರಿಗೆ?
ಒಂದು ಒಂದು ಕುರಿಗೆ ಒಂದು ದಿನಕ್ಕೆ ಒಂದು ಕೆ ಜಿ ಅಂತ ಬೆಳಗ್ಗೆ ಸಂಜೆ ಎರಡು ಟೈಮ್ಗೂ ನಾವು ಕೊಡ್ತೀವಿ ಮೇವನ್ನು.
ಹಾಂ, ಇದು ಬರೀ ಒಳಗೆ ಮೇಯ್ಸೋದು, ಆಚೆ ಏನು ಹೊಡ್ಕೊಂಡು ಹೋಗೋದಿಲ್ಲ,
ಆಚೆ ಇಲ್ಲ, ಆಚೆ ಹೊಡ್ಕೊಂಡು ಹೋಗೋದಿಲ್ಲ, ಒಳಗಡೆನೆ ಮೇಯಿಸ್ತೀವಿ ನಾವು.
ಒಳಗಡೆನೇ ಇರೋದು. ಹ್ಞೂ ಇದು ಎಲ್ಲಿ ತರ್ತೀರಾ ನೀವು ಈ ಕುರಿನ?
ಇದು ನಮ್ಮ ಮನೆಯವರು ಸಂತೆಗಳಲ್ಲಿ ಹೋಗಿ ತೊಗೊಂಬರ್ತಾರೆ. ಹಾಂ, ಅದು ಇಂಥ ಇಂಥ ದಿವಸ ಅಂತ ಸಂತೆಗಳಿರ್ತವೆ, ಅದು ಅವ್ರು ಹೋಗಿ ನೋಡಿಕೊಂಡು ತೊಗೊಂಡು ಬಂದು ನಮಗೆ ಮರಿಗಳನ್ನ ಕೊಡ್ತಾರೆ.
ಸಂತೆಗಳಲ್ಲಿ ಹೋಗಿ. ಹ್ಞೂ. ಹಾಂ, ಮುಖ್ಯವಾಗಿ ಯಾವ ಸಂತೆ ಬೆಸ್ಟು ಅಂತ ನಿಮ್ಮ ಪ್ರಕಾರ?
ನಮ್ಮ ಪ್ರಕಾರ ಅವರು ಎಲ್ಲಿ ತರ್ತಾರೆ ಅಂತ ನನಗದು ಸಂತೆದು ಗೊತ್ತಿಲ್ಲ, ಬಟ್ ಅವ್ರು ತೊಗೊಂಬಂದು ಕೊಡ್ತಾರೆ, ನಾನು ಸಾಕಾಣಿಕೆ ಮಾಡ್ಕೊಡ್ತೀವಿ ನಾವು.
ಹಾಂ, ನೀವು ಸಾಕಾಣಿಕೆ ಮಾಡ್ತೀರಿ. ಹ್ಞೂ.
ಅದು ನಮ್ಮ ಮನೆಯವರು ಸೆಲೆಕ್ಷನ್, ಅವರು ಕುರಿಗಳನ್ನ ತೊಗೊಂಬಂದು ಕೊಡ್ತಾರೆ.
ಇದು ಯುವ ರೈತರು ಕೂಡ ಸಾಕ್ಬೋದು, ಮನೆಯಲ್ಲಿ ಗೃಹಿಣಿಯರು ಕೂಡ ಸಾಕ್ಬೋದು.
ಪ್ರತಿಯೊಬ್ಬರು ಸಾಕ್ಬೋದು.
ಹ್ಞೂ
ನಾನು ಇವಾಗ ಆಚೆ ಕಡೆ ಕೆಲಸ ಕೆಲಸಕ್ಕೆ ಅಂತ ಹೋಗ್ತೀವಿ, ಕೆಲ್ಸಕ್ಕೆ ಹೋಗಿ ಮನೆಗೆ ಬಂದು ನಾವು ಕುರಿನೂ ಸಾಕ್ತೀವಿ.
ಹ್ಞೂ. ಕುರಿನೂ ಸಾಕ್ತೀವಿ, ಯಾಕಂದರೆ ಮನೆಯಲ್ಲೇ ಸಾಕೋದಲ್ವಾ, ಇದು ಸ್ವಲ್ಪ ಆರಾಮ್ ಕೆಲಸನೇ ಅಂತ ಹೇಳ್ಬೋದು.
ಹೌದು, ಇವಾಗ ಬೆಳಗ್ಗೆ ಒಂದು ಸತಿ ನಾವು ಆರು ಗಂಟೆಗೆಲ್ಲ ಜೋಳ ಹಾಕ್ಬಿಡ್ತೀವಿ. ಜೋಳ ಅದಕ್ಕೆ ನೀರು ಎಲ್ಲ ಹಾಕ್ಬಿಟ್ಟು ತಿರ್ಗಾ ಎರಡು ಅವರ್ ಆದಮೇಲೆ ಜೋಳ ಅವೆಲ್ಲ ತಿಂದು ಎರಡು ಅವರ್ಗೆ ನಾವು ಹುಲ್ಲನ್ನು ಕಟಾವು ಮಾಡಿ ಹುಲ್ಲು ಹಾಕ್ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆ ಹುಲ್ಲು ನೋಡಿ ಈ ಥರ ಸಣ್ಣ ಮಾಡಿ ಎಲ್ಲ ತಿಂದು ಹಾಕ್ಬಿಡ್ತವೆ, ಏನು ಬಿಡಲ್ಲ.
ಹ್ಞೂ ಹ್ಞೂ
ನೋಡಿ ಈ ಥರ ಸಣ್ಣ ಸಣ್ಣ ಪೀಸ್ ಮಾಡಿ ಹಾಕಿದ್ರೆ ಎಲ್ಲ ತಿಂದ್ಬಿಡ್ತವೆ.
ಹ್ಞೂ. ಎಲ್ಲ ತಿಂದೋಗುತ್ತೆ.
ಹ್ಞೂ, ತಿಂದು ಎಲ್ಲ ತಿಂದು ಹಾಕ್ಬಿಡ್ತವೆ. ಮತ್ತು ನಾವು ಸಂಜೆ ಬಂದು ಏನು ತಿರ್ಗಿ ಮತ್ತೆ ಜೋಳ ಎಲ್ಲ ಹಾಕಿ ಹುಲ್ಲು ಹಾಕಿ ಮತ್ತೆ ನೀರಿಕ್ತೀವಿ.
ಹ್ಞೂ ಹ್ಞೂ
ಅವಕ್ಕೇನ ಹುಷಾರಿಲ್ಲ ಅಂದರೆ ನಾವು ಮೆಡಿಷನ್ನು ನಾವೇ ಹಾಕ್ಕೊತೀವಿ.
ಹ್ಞೂ. ಒಂದು ವರ್ಷಕ್ಕೆ ಎಷ್ಟು ಬ್ಯಾಚ್ ಮರಿಗಳು ನಾವು ನೀವು ಮಾಡ್ಬೋದು?
ನಾವು ಮೂರು ತಿಂಗಳಿಗೊಂದು ಬ್ಯಾಚ್ ಅಂತ ಮಾಡ್ಕೊತೀವಿ.
ಮೂರು ತಿಂಗಳಿಗೆ ಒಂದು ಬ್ಯಾಚ್. ಮೂರು ತಿಂಗಳಿಗೆ ಮರಿಯನ್ನು ತಗೊಂಡು ನೀವು ಬಂದು ಮೂರು ತಿಂಗಳು ಸಾಕಾದ್ಮೇಲೆ ನೀವು ಮಾರಾಟ ಮಾಡ್ತೀರಾ?
ಹೌದು,
ಮಾರಾಟ ನೀವು ಹೇಗೆ ಮಾಡ್ತೀರಾ? ಇಲ್ಲ ಕೆ ಜಿ ಲೆಕ್ಕ ಮಾಡ್ತೀರಾ, ಇಲ್ಲಾಂದರೆ ಸೇಮ್ ಉಂಡೆ ಲೆಕ್ಕನೇ ಮಾಡ್ತೀರಾ?
ನಾವು ಯಾವ ರೀತಿ ಬಂದರೆ ಆ ರೀತಿಯನ್ನು ಮಾರ್ತೀವಿ. ಉಂಡೆ ಲೆಕ್ಕ ಬಂದರೆ ಉಂಡೆ ಲೆಕ್ಕನೇ ಕೊಟ್ಬಿಡ್ತೀವಿ, ಕೆ ಜಿ ಲೆಕ್ಕ ಬಂದರೆ ಕೆ ಜಿ ಲೆಕ್ಕನೇ ತೂಕ ಹಾಕಿ ಅವ್ರ ಮುಂದೆನೇ ಕೊಡ್ತೀವಿ ನಾವು.
ಹ್ಞೂ ಹ್ಞೂ. ಕೆ ಜಿ. ಹ್ಞೂ. ಮುಖ್ಯವಾಗಿ ಮಾಂಸದ ಉದ್ದೇಶಕ್ಕಾಗಿ ಕುರಿಗಳು ಹೋಗ್ತವೆ.
ಕು ಮಾಂಸದ ಉದ್ದೇಶವಾಗಿಯೇ ಹೋಗ್ತವೆ ಕುರಿಗಳು.
ಹಾಂ.
ಯಾಕೆಂದರೆ ಇದರಿಂದ ಸಾಕೋದ್ರಿಂದ ನಮ್ಮಂಥ ಮಹಿಳೆಯರು ಮನೆಯಲ್ಲಿ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋದ್ಕಿಂತ ಬಟ್ ಇದರಿಂದ ಉಪಯೋಗ ಪಡ್ಕೊಬೋದಲ್ವಾ, ಸಬಲರಾಗ.
ಹ್ಞೂ ಹ್ಞೂ. ಹೌದು, ಗೃಹಿಣಿಯರು ಸಬಲರಾಗ್ಬೋದು.
ಮತ್ತು ಇದರಿಂದ ಮತ್ತೆ ಏನನ್ನ ಒಂದಿಷ್ಟು ದುಡ್ಡು ಸಿಕ್ಕುತ್ತೆ ಅನ್ನೋದಂದರೆ ಹೆಂಗಸರಿಗೆ ಇವಾಗ ಯಾರ ಹತ್ರ ಒಬ್ರ ಹತ್ರ ಹೋಗಿ ಅವ್ರು ಹೇಳಿದ ಕೆಲಸ ಎಲ್ಲ ನಾವು ಸಂಜೆ ಗಂಟ ಮಾಡಿಬರ್ಬೇಕು.
ಹ್ಞೂ. ಓ,
ನಾವೇ ಸ್ವಂತ ಉದ್ಯೋಗ ಯಾಕೆ ಮಾಡ್ಕೊಬಾರ್ದು ಇದರಲ್ಲಿ?
ಸ್ವಂತ ಉದ್ಯೋಗ, ಸ್ವಂತ ಬಿಸ್ನೆಸ್ ಮಾಡೋದ್ರಿಂದ ಸಬಲರಾಗ್ಬೋದು, ಆರ್ಥಿಕವಾಗಿ ಸದೃಢರಾಗ್ಬೋದು.
ಏನು ಇದೆ ಯಾರು? ಹೌದು, ಯಾರ ಹತ್ರನೂ ಒಬ್ರ ಹತ್ರ ಹೋಗಿ ಒಂದು ಮಾತು ಕೇಳಿ ಏನು ಮಾಡಿಲ್ವಲ್ಲ, ನಮ್ಮದೇ ಆದಂಥ ಜಮೀನಲ್ಲಿ ಬೆಳ್ಕೊಳೋಂಥ ಹುಲ್ಲು ವೇಸ್ಟ್ ಆಗಲ್ಲ.
ಹಾಂ ಹಾಂ ಹಾಂ.
ಮತ್ತು ಏನೊಂದು ಅಷ್ಟೇ, ನಾವು ಬೆಳೆದಿರೋಂಥ ಹುಲ್ಲು ನಾವೇ ಕೊಡ್ತೀವಿ, ನಾವೇ ಸಾಕ್ತೀವಿ, ನಮಗೆ ಬೈ ಸಿಕ್ಕುತ್ತಲ್ವಾ ಪ್ರಾಫಿಟ್.
ಹ್ಞೂ
ಬೇರೆ ಯಾಕೆ ಎಲ್ಲನ ಹೋಗಬೇಕು?
ಹ್ಞೂ
ಎಲ್ಲರೂ ಮನೆಯಲ್ಲಿ ಅವ್ರವ್ರ ಜಾಗದಲ್ಲಿ ಟೆರೆಸ್, ಒಬ್ಬೊಬ್ರು ಎಷ್ಟೋ ಜನ ನಾವು ನೋಡಿದ್ದೀವಿ ಟೆರೆಸ್ಗಳ ಮೇಲೆ ಶೆಡ್ ಮಾಡಿ ಸಾಕ್ತಿದ್ದಾರೆ.
ಹ್ಞೂ.
ನಾನು ಅವ್ರನ್ನೆಲ್ಲ ನೋಡಿದಾಗ ನಮ್ಗೆ ಇಷ್ಟೆಲ್ಲ ಜಾಗ ಇದ್ದು ನಾವ್ಯಾಕೆ ಇಷ್ಟು ಮಾಡಬಾರ್ದು ಅನ್ನೋದೊಂದು ಮನಸ್ಸಿಗೆ ಬಂದು ನಾನು ಬಂದು ಆ ದಿನನೇ ನಮ್ಮ ಮನೆಯವ್ರು ಗಲಾಟೆ ಮಾಡಿ ತರಿಸಿ ಫಸ್ಟ್ ಬ್ಯಾಚ್ ಮಾರಿದ್ದು ಎರಡನೇ ಬ್ಯಾಚಿಗೆ ಇಕ್ಕಿದ್ದೀವಿ.
ಓ ಹೌದು, ನಾವ್ಯಾಕೆ ಸಾಕ್ಬೋದು. ಹ್ಞೂ ಹ್ಞೂ. ಹಾಗಾದರೆ ಒಳ್ಳೆ ಲಾಭಾಂಶ ಇದೆ ನಿಮ್ಮ ಪ್ರಕಾರ.
ಇದೆ ಇದೆ ಇದೆ,
ಲಾಭಾಂಶ ಇದೆ, ಮಹಿಳೆಯರು ಸಾಕ್ಬೋದು.
ಖಂಡಿತವಾಗೂ ಸಾಕ್ಬೋದು.
ಹ್ಞೂ. ಇನ್ನೊಬ್ರು ಕೈ ಕಡೆ ಕೈ ಕೆಳಗೆ ಹೋಗಿ ಕೆಲಸ ಮಾಡೋದಕ್ಕಿಂತ ಇದು ಬೆಟರ್ ಅಂತ ನೀವು ಎಕ್ಸ್ಪೆಕ್ಟೇಷನ್ ಇದೆ.
ಹೌದು ಹೌದು, ಏನು ಇದೆ ಲಾಸೇ ಏನಿಲ್ಲ,
ಲಾಸ್ ಏನಿಲ್ಲ, ಆದಾಯ ಇದೆ, ಆರಾಮಾಗಿ ಸಾಕ್ಬೋದು.
ಆದಾಯ ಇದೆ. ಹೌದು
ಯಾಕಂದ್ರೆ ನಾವು ಅದು ಮೇಂಟೈನ್ ಮಾಡೋ ರೀತಿ ಒಂದು ನೋಡ್ಕೊಂಬಿಟ್ರೆ ಇನ್ನೆಲ್ಲ ಆರಾಮಾಗಿ ಮೇಂಟೈನ್ ಮಾಡ್ಬೋದು.
ಹೌದು. ಈಗ ನಾವು ತಂದು ಈಗ ಮೂರು ತಿಂಗಳಾಗಿದೆ, ಈಗ ಮಾರಾಟಕ್ಕೆ ಬಂದಿದೆ.
ಹ್ಞೂ ಹ್ಞೂ
ಯಾರು ಯಾವ ಇದನ್ನ ಇದು ಸ್ವಲ್ಪ ದೊಡ್ಡ ಬ್ಯಾಚ್, ಇದು ಸ್ವಲ್ಪ ಅದರಲ್ಲೇ ತಂದಿರೋದು.
ಹ್ಞೂ
ಆದರೆ ನೋಡಿ ತಳಿಯಲ್ಲಿ ಡಿಫ್ರೆಂಟ್ ಬಂದ್ಬಿಡುತ್ತೆ ನಮಗೆ.
ಹಾಂ ಹಾಂ
ಅದಕ್ಕೆ ಈಗ ನೋಡಿ ಇದು ಸಣ್ಣ ಇರೋವನ್ನೆಲ್ಲ ಒಂದು ಬ್ಯಾಚ್ ಮಾಡ್ಕೊಂಡಿದ್ದೀವಿ.
ಹ್ಞೂ
ಇದನ್ನ ಈಗ ಸೇಲ್ ಮಾಡಾಕ್ತೀವಿ. ಯಾರು ಯಾವುದನ್ನ ತೊಗೊಂಡೋಗ್ಬೋದು, ಅವ್ರಿಷ್ಟ.
ಎರಡರಲ್ಲಿ ಯಾವುದಾದ್ರೂ ತೊಗೊಂಡು ಹೋಗ್ಬೋದು.
ಓ ಯಾವುದನ್ನ ತೊಗೊಂಡೋಗ್ಬೋದು.
ಹ್ಞೂ
ನಾವು ಯಾವಾಗೂ ಸಾಕ್ತಾ ಇರ್ತೀವಿ.
ಹಾಂ
ಯಾರು ನಮ್ಗೆ ಬೇಕಾದ್ರೆ ಫೋನ್ ನಂಬರ್ ಕೊಟ್ಟಿರ್ತಾರೆ, ಆ ಫೋನ್ ನಂಬರ್ ಕಾಂಟ್ಯಾಕ್ಟ್ ಮಾಡಿಕೊಂಡು ಬಂದು ಪರ್ಚೇಸ್ ಮಾಡ್ಕೊ.
ಕಾಂಟ್ಯಾಕ್ಟ್ ಮಾಡಿ ನೀವು ನೀವು ಕೊಡ್ತೀರ, ತೊಗೊಂಡು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಡೈರೆಕ್ಟ್ ಇಲ್ಲಿಗೆ ಬಂದು ಮರಿ ನೋಡಿಕೊಂಡು ಯಾವುದೇ ರೀತಿಯ ಮೋಸ ಆಗ್ದಂಗೆ ಆರಾಮಲ್ಲಿ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು.
ಅವ್ರಿಗೆ ಯಾರಿಗ ಇಷ್ಟ ಬರುತ್ತೋ ಅದು ತೊಗೊಂಡೋಗ್ಬೋದು. ಹೌದು, ಸಾಕೋರು ತುಂಬ ಜನ ಕೊಂಬಿರೋ ತೊಗೊಂಡೋಗಿ ತುಂಬ ಚೆನ್ನಾಗಿ ಸಾಕೊಂತಾರೆ.
ಹ್ಞೂ ತುಂಬ ಚೆನ್ನಾಗಿ ಸಾಕ್ತಾರೆ, ಒಂಥರ ಶೋಕಿಗೋಸ್ಕರ ಯೂಸು ಮಾಡೋರಿದ್ದಾರೆ.
ಹಾಂ, ಶೋ ಯೂಸ್ ಮಾಡೋರು ಇದ್ದಾರೆ.
ಹಾಂ ಅವರವರ ಅನುಕೂಲಕ್ಕೆ ತಕ್ಕಂತೆ ಅವರು ಮಾಡ್ಬೋದು.
ಯಾರು ಅವ್ರವ್ರಿಗೆ ಇದು ಇಷ್ಟ ಅವ್ರವ್ರು ಮಾಡ್ಬೋದು.
ಒಟ್ಟಾರೆಯಾಗಿ ಆ, ಕುರಿ ಸಾಕಾಣಿಕೆಯಲ್ಲಿ ಲಾಭಾಂಶ ಇದೆ, ಮಹಿಳೆಯರು ಸಬಲರಾಗ್ಬೋದು, ಆ, ಆರ್ಥಿಕವಾಗಿ ಸದೃಢರಾಗ್ಬೋದು.
ಹೌದು
ಇದರಿಂದ ಯಶಸ್ಸು ಖಂಡಿತ ಕಟ್ಟಿಟ್ಟ ಬುತ್ತಿ.
ಹೌದು. ಆ ಕುರಿ ಜೊತೆ ನಾವು ಕೋಳಿನೂ ಸಾಕ್ತಾ ಇದ್ದೀವಿ. ಕೋಳಿ ನಾವು ಹೆಚ್ಚಿಗೆ ಅಂದರೆ ಒಂದು ಇಪ್ಪತ್ತು ಕೋಳಿ ಇದೆ ನೋಡಿ. ಈ ಥರ ಕೋಳಿಗಳು ನಾವು ಬಿಟ್ಟು ಮೇಯಿಸ್ತೀವಿ, ಏನು ಕಟ್ಟಾಕಲ್ಲ ನೋಡಿ. ಇದು ಮಾತ್ರ ಇದು ಹುಂಜ, ಇದು ಕಟ್ಟಾಕಿ ಇದು ಮಾಡಿದ್ದೀವಿ.
ಹ್ಮ್
ನಂತರ ಇಲ್ಲಿ ಎಲ್ಲ ಕೋಳಿಗಳು ಬಂದು ಮೊಟ್ಟೆ ಇಕ್ಕೊಂತವೆ. ಇಲ್ಲಿ ಡಬ್ಬಗಳು ಇಟ್ಬಿಡ್ತೀವಿ ನಾವು, ಅದೇ ಮೊಟ್ಟೆ ಇಕ್ಕಿ ಅದೇ ಮರಿ ಮಾಡ್ಕೊಳುತ್ತೆ ನೋಡಿ. ಈ ಥರ ಡಬ್ಬಗಳು ಇಕ್ಬಿಡ್ತೀವಿ. ಈ ಡಬ್ಬಗಳಲ್ಲಿ ಅವೇ ಮೊಟ್ಟೆ ಇಕ್ಕಿ ಅವೇ ಮರಿ ಮಾಡ್ಕೊತವೆ ನೋಡಿ. ಅಲ್ಲಲ್ಲಿ ಡಬ್ಬ ಇಕ್ಬಿಡ್ತೀವಿ, ಅವು ಮರಿಗಳು ಮಾಡ್ಕೊತವೆ. ಇನ್ನೂ ನಾಟಿ ಕೋಳಿ ಯಾವುದು ಮಾರಾಟಕ್ಕಿಲ್ಲ ಸದ್ಯಕ್ಕೆ. ಏನೋ ಆದ್ರೂ ಏನನ ಕೇಳಿದ್ರೆ ಮಾರಾಟ ಬೇಕು ಅನ್ನೋ ಇದ್ದರೆ ಹಾಕಿದ್ರು ನಾವು ಮಾರಾಟ ಮಾಡ್ತೀವಿ. ಆ ದಿನ ಏನು ರೇಟ್ ಇರ್ತೈತೋ ಆ ರೇಟಿಗೆ ನಾವು ಮಾರಾಟ ಮಾಡ್ತೀವಿ.
ಕುರಿ ಸಾಕಾಣಿಕೆಯಿಂದ ಲಾಭಾಂಶ ಏನಿದೆ, ಮಹಿಳೆಯರು ಮಾಡಿದ್ರೆ ಸದೃಢರಾಗ್ಬೋದು, ಸಬಲರಾಗ್ಬೋದು, ಆರ್ಥಿಕವಾಗಿ ಅವ್ರನ್ನ ಮೇಲೆಂತ ಕೆಲಸ ಮಾಡ್ಬೋದು. ಕುರಿಯ ಜೊತೆ ಆ, ಕೋಳಿ ಸಾಕಾಣಿಕೆ ಇನ್ನು ಮುಂತಾದ ಉಪಕಸುಬುಗಳನ್ನು ಮಾಡ್ಬೋದು. ಕೃಷಿಯ ಜೊತೆ ಇವೆಲ್ಲ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಮೂಲ ಕಸುಬುಗಳು, ಪಶುಸಂಗೋಪನೆ ಇಂತಹ ವಿಷಯಗಳಿಂದ ಆರ್ಥಿಕವಾಗಿ ಸದೃಢರಾಗ್ತಾರೆ. ಆ, ಇಂತಹ ಎಲ್ಲ ವಿಷಯಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕೆ ತುಂಬ ಹೃದಯವಾದ ಧನ್ಯವಾದಗಳು.
ನಮಸ್ಕಾರ.